ಆಗಸ್ಟ್ ಮೂರು ಶನಿವಾರದ ಸಂಚಿಕೆ ನೀನಾದೆನಾ. ಪ್ರೀತಮ್ಮು ಕನ್ನಡಿಗೆ ಹೊಡ್ಕೊಂಡು ತಲೆನ ನರ್ಸ್ ಡಾಕ್ಟರ್ ಅಂತ ಹೋಗ್ತಾರೆ. ಅಲ್ಲಿ ಬ್ಯಾಂಡೇಡನ್ನು ನರ್ಸ್ ಅವ್ರ ಹತ್ರ ಕಟ್ಟಿಸ್ಕೊಳ್ತಾರೆ. ನಂತರ ಯೋಚನೆ ಮಾಡ್ತಾ ಇರ್ತಾರೆ, ಈಗ ನಾನು ವೇದಾಗೆ ನಾ ಹೇಳಿದ್ದೇ ನಿಜ ಅಂತ ಒಪ್ಕೊಳ್ತಾಳೆ ಅಂತ. ಇಲ್ಲಿ ವಿಕ್ರಮ್ ಅವ್ರಿಗೆ ಅವರು ಗೆಳೆಯಂದರು, ನಾನು ಒಂದು ಮಾತು ಹೇಳ್ತೀನಿ, ಬೇಜಾರು ಮಾಡ್ಕೋಬೇಡ ಕಣೋ, ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಡೋಣ ಅಂತ ಹೇಳ್ತಾರೆ ಅಲ್ಲಿ ಬಂದ್ಕೊಂಡು. ಏ ಹೌದು ಕಣೋ, ಎಷ್ಟೆಲ್ಲ ಹುಡ್ಕೊಂಡಿದ್ದೀವಿ ಆದರೂ ಸಿಗಲಿಲ್ಲ ಅಂತ ಅಂದರೆ ನಾವು ಈ ದಾರಿನೇ ಸರಿ ಅಂತ ಅಂಕಲ್ ಅವರು ಕೂಡ ಹೇಳ್ತಾರೆ. ಇಲ್ಲಿ ಎಲ್ಲರೂ ಲೋಕಿ, ಚೈತ್ರ, ಆಮೇಲೆ ಪ್ರೀತಮ್ ಡಾಕ್ಟರ್ ಜೊತೆ ವೇದ ಇದ್ದ ರೂಮಲ್ಲಿಗೆ ಬರ್ತಾರೆ. ವಾರ್ಡಿಗೆ ಬಂದುಬಿಟ್ಟು ಕೇಳ್ತಾರೆ, ಇವ್ರು ಯಾರು, ಇದು ನೆನಪಿದ್ದಾರಾ ಅಂತ. ಪ್ರೀತಮ್ ಅವರು ಕೇಳ್ತಾರೆ, ಇವರೇ ನಿನ್ನ ಹಾಸ್ಪಿಟಲಿಗೆ ತಂದು ಅಡ್ಮಿಟ್ ಮಾಡಿರೋದು ಅಂತ ಡಾಕ್ಟರ್ ಅವರು ಹೇಳ್ತಾರೆ. ಪ್ರೀತಮ್ಮು ಎಲ್ಲ ಅರೇಂಜ್ಮೆಂಟನ್ನು ಮಾಡಿರ್ತಾನೆ ಡಾಕ್ಟರಲ್ಲಿ ಹಾಸ್ಪಿಟಲಲ್ಲಿ. ಆಮೇಲೆ ವೇದಾಗೆ ಇವ್ರು ಯಾರು ಗೊತ್ತುಂಟಾ ಅಂತ ಕೇಳ್ತಾರೆ. ಅಣ್ಣನ ಏನು ನೆನಪಿಲ್ಲ ನೆನಪಿಲ್ಲ ಅಂತ ವೇದ ಹೇಳ್ತಾಳೆ. ಇಲ್ಲಿ ಅಂಕಲ್ ಜೊತೆ ವಿಕ್ರಮ್ ಅವರು ಪೊಲೀಸ್ ಸ್ಟೇಷನ್ಗೆ ಬರ್ತಾರೆ ಕಂಪ್ಲೇಂಟನ್ನು ಕೊಡೋದಕ್ಕೆ. ಪೊಲೀಸವರು ಯಾರಿಗೋ ಒಬ್ಬರಿಗೆ ಹೊಡಿತಾ ಇರ್ತಾರೆ. ಕಳ್ತನ ಮಾಡಿರ್ತಾನೆ ಅವನು. ನೋಡು, ಕಳ್ತನ ಮಾಡೋನ ಕಳ್ತನ ಬಿಟ್ಟಿದ್ದೀನಿ ಅಂತ, ಆಮೇಲೆ ರೌಡಿಸಮ್ ಮಾಡೋಣ ರೌಡಿಸಮ್ ಬಿಟ್ಟಿದ್ದೀನಿ ಅಂತ ಅಂದರೆ ನಾ ಏನು ಒಪ್ಪೋದಿಲ್ಲ ಅಂತ ಹೇಳ್ತಾ ಇರ್ತಾರೆ. ವಿಕ್ರಮನ್ನ ಬಂದ ತಕ್ಷಣ ಈ ಮಾತನ್ನು ಹೇಳ್ತಾರೆ. ವಿಕ್ರಮನ್ನ ನೋಡಿ ಕಡೆಗೆ ಬಂದು ಕೂತ್ಕೊಳ್ತಾರೆ. ಸರ್ ಸರ್ ಅಂತ ವಿಕ್ರಮ್ ಅವರು ಕರೀತಾರೆ. ಏ ನಾ ಏನು ಕುತ್ಕೊಳ್ಳೋಕೆ ಹೇಳ್ದ್ನೇನೋ ನಿನಗೆ ಅಂತ ಹೇಳಿ ಅವ್ರನ್ನ ನಿಲ್ಲಿಸೇ ಇಟ್ಟಿರ್ತಾರೆ. ಅಂಕಲ್ ಮತ್ತು ವಿಕ್ರಮ್ ಸ್ವಲ್ಪ ಕುತ್ಕೊಳ್ಳೋದಕ್ಕೆ ಮೂಮೆಂಟ್ ಮಾಡಿರ್ತಾರೆ. ಆಗ ಅವರು ಪೊಲೀಸ್ ಅವರು ಹೇಳ್ತಾರೆ, ಏ ನೋಡ್ರು, ಕಂಪ್ಲೇಂಟ್ ಕೊಡೋದಕ್ಕೆ ಬಂದಿದ್ದಾರೆ ಇವರು, ಇವನು ಅಂತ ಹೇಳ್ತಾರೆ ಪೊಲೀಸವರು. ಹಾಂ ಸರಿ ಸರಿ, ಅಲ್ಲೋಗಿ ಕೂತ್ಕೊಳ್ಳಿ, ಕರಿತೀನಿ ಅಂತ ಹೇಳ್ತಾರೆ. ಅಲ್ಲಿ ಕುಳಿಸ್ತಾರೆ. ಇವರು ಸುಮ್ಮನೆ ಬೇರೆಯವ್ರಿಗೆ ಕಾಲ್ ಮಾಡಿಕೊಂಡು ಮಾತಾಡ್ತಾ ಇರ್ತಾರೆ. ಪ್ರೀತಮ್ಮು ಡಾಕ್ಟರ್ ಹತ್ರ ಬಂದು ಸ ರಿಪೋರ್ಟನ್ನು ನೋಡ್ತಾ ಇರ್ತಾರೆ. ಏನಾಗಿದೆ ಅಂತ ಡಾಕ್ಟರ್ ಅವರು ವಿವರಣೆ ಮಾಡ್ತಾ ಹೇಳ್ತಾ ಇರ್ತಾರೆ. ಬಿದ್ದು ತಲೆಗೆ ಪೆಟ್ಟಾಗೋದ್ರಿಂದ ಈ ಥರ ಯಾವುದೇ ನೆನಪುಗಳು, ಹಳೆ ನೆನಪುಗಳು ಇಲ್ಲ, ಆದರೆ ಅವರು ಏನು ನಡವಳಿಕೆ ಇದೆ ಅದೇ ಇರುತ್ತೆ ಅಂತ ಡಾಕ್ಟರ್ ಅವರು ಹೇಳ್ತಾ ಇರ್ತಾರೆ. ಇಲ್ಲಿ ಪ್ರೀತ ವಿಕ್ರಮ್ ಮತ್ತು ಅಂಕಲ್ ಅವರು ತಾವೇ ಎದ್ದು ಹೋಗ್ತಾರೆ. ಬಹಳ ಹೊತ್ತಿಂದ ಕುತ್ಕೊಂಡು ನೋಡಿ ಏನು ಕರೀದೇ ಇದ್ದಿದ್ದಕ್ಕೆ ತಾವೇ ಎದ್ದು ಹೋಗ್ತಾರೆ. ಸರ್ ನೋಡಿ ಈ ಥರ ಆಗಿದೆ, ಬೆಳಿಗ್ಗೆ ಹೋದವಳು ದೇವಸ್ಥಾನಕ್ಕೆ ಇನ್ನೂ ಬಂದಿಲ್ಲ ಅಂತ ಹೇಳ್ತಾರೆ. ಏಯ್ ನೀ ಏನು ಸಾಮಾನ್ಯದವನ, ದೇವತಾ ಮನುಷ್ಯನ, ನಿನ್ನ ಜೊತೆ ಇರೋದಕ್ಕೆ ಎಲ್ಲೋ ಓಡಿ ಹೋಗಿರ್ತಾಳೆ ಅಂತ ಪೊಲೀಸವರು ಹೇಳ್ತಾರೆ. ಹೀಗೆ ಹೇಳಿದ್ರಿಂದ ವಿಕ್ರಮ್ ಅವರು ಪೊಲೀಸ್ ಅವ್ರನ್ನ ದಿಟ್ಟಿಸಿ ನೋಡ್ತಾ ಇರ್ತಾರೆ. ಏಯ್ ಏನು ಗುರಾಯಿಸ್ತ್ಯಾ, ಏನು ಗುರಾಯಿಸ್ತ್ಯಾ ಅಂತ ಹೇಳ್ತಾರೆ. ಅವಾಗ ವಿಕ್ರಮ್ ಅವರು, ನೀವು ಹೊಡೆದ್ರೆ ಕೇಸು, ನಾವು ಹೊಡೆದ್ರೆ ನ್ಯೂಸು, ನೋಡಿ ಪೊಲೀಸ್ ಸ್ಟೇಷನ್ನಿಗೆ ಬಂದು ಒಬ್ಬ ರೌಡಿ ಹೊಡೆದ ಅಂತ ನಿಮಗೂ ಕೆಟ್ಟ ಹೆಸರು ಬೇಡ ಅಂತ ಹೇಳ್ತಾರೆ. ಏಯ್ ಏನು ಏನು ಮಾತಾಡ್ತಾ ಇದೀಯ ನೀನು, ಏನು ಹೇಳ್ತಾ, ಎನ್ಕೌಂಟರ್ ಮಾಡಿಬಿಡ್ತೀನಿ ಅಂತ ಹೇಳಿ ಅವ್ರ ಹತ್ರ ಇರೋ ಪಿಸ್ತೂಲನ್ನು ತೆಗೆದು ಅವರಿಗೆ ಎದುರುಗಡೆ ಹಿಡಿತಾರೆ.
ಸರ್, ದಯವಿಟ್ಟು ಕ್ಷಮಿಸಿ ಸರ್ ಅಂತ ಅಂಕಲ್ ಅವರು ಹೇಳ್ತಾರೆ. ಅವನ ಹೆಂಡತಿ ಕಾಣ್ತಾ ಇಲ್ಲಲ್ವಾ, ಹಾಗಾಗಿ ಅವನು ಬಹಳ ಬೇಜಾರಿಂದ ಹೇಳ್ತಾ ಇದ್ದಾನೆ ಸರ್ ಅಂತ ಹೇಳ್ತಾನೆ, ಸಿಟ್ಟಾಗಿದ್ದಾನೆ ಅಂತ ಅಂಕಲ್ ಅವರು ಹೇಳ್ತಾರೆ. ಏಯ್, ಅಲ್ಲಿ ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಬರೆದು ಕೊಟ್ಟು ಹೋಗ್ತಾ ಇರಬೇಕು ಅಂತ ಪೊಲೀಸ್ ಅವ್ರು ಹೇಳ್ತಾರೆ. ಅವಾಗ ಕಂಪ್ಲೇಂಟ್ ಬರೆದು ಕೊಟ್ಟು ಹೊರಗಡೆ ಬಂದು ನಿಂತ್ಕೊಳ್ತಾರೆ. ಏಯ್, ನಿನಗೆ ಬುದ್ಧಿ ಬೇಡವೇನೋ, ಏನಂತ ಮಾತಾಡ್ತಾ ಇದೆಯೋ ಪೊಲೀಸ್ ಸ್ಟೇಷನಲ್ಲಿ ಅಂತ ಹೇಳ್ತಾರೆ ಅಂಕಲ್ ಅವರು. ಆಗ ವಿಕ್ರಮ್ಗೆ ಒಂದು ಕಾಲ್ ಬರುತ್ತೆ. ಅವರಮ್ಮ ಜಯಮ್ಮ ಅವರು ಕಾಲ್ ಮಾಡ್ತಾರೆ. ಏ, ಸಿಕ್ಕಿದ್ಲೇನೋ ವೇದ ಅಂತ ಕೇಳ್ತಾರೆ. ಇಲ್ಲ ಅಮ್ಮ ಅಂತ ಹೇಳ್ತಾರೆ. ಇಲ್ಲ ಜಯಮ್ಮ ಅಂತ ಹೇಳ್ತಾರೆ. ಏಯ್, ಏನಾದರೂ ಹೇಳಿದ್ಲೇನೋ ನಿನಗೆ ಹೋಗುವಾಗ ಅಂತ ಹೇಳ್ತಾರೆ. ಇಲ್ಲ ಅಮ್ಮ, ಏನೂ ಹೇಳಿಲ್ಲ ಅಂತ ಹೇಳ್ತಾರೆ. ದಾರಿ ಮಧ್ಯೆ ಯಾರು ಏನಾದರೂ ಹೇಳಿದ್ರ ಅಂತ ಹೇಳ್ತಾರೆ. ಅವಾಗ ನೆನಪಾಗುತ್ತೆ, ಅಮ್ಮ ಜೋಗ್ತಿ ಅಮ್ಮ ಈ ಥರ ಹೇಳಿದರು, ಏನೋ ಯುದ್ಧ ಇತಿಹಾಸ ಈ ಥರ ಹೇಳ್ತಾ ಇದ್ರಮ್ಮ, ರಾವಣನ ಅಪಹರಣ ಮಾಡಿದ್ದಾರೆ, ಸೀತೆಯನ್ನು ಸೀತೆಯನ್ನು ರಾವಣ ಅಪಹರಣ ಮಾಡಿದ್ದಾರೆ ಅಂತ ವಿಕ್ರಮ್ ಅವರು ಹೇಳ್ತಾರೆ. ಹಾಗಾದರೆ ನಾವು ಆ ಜೋಗ್ತಿ ಅಮ್ಮನ ಹತ್ರನೇ ಹೋಗೋಣ, ನೀ ಬಾ ಅಂತ ಹೇಳ್ತಾರೆ ಅವರು. ಅವರು ಹೋಗ್ತಾರೆ. ಇಲ್ಲಿ ಪ್ರೀತಮ್ಮು, ಚೈತ್ರ, ಲೋಕಿ ಮಾತಾಡ್ತಾರೆ. ಪ್ರೀತಮ್ಗೆ ಬಹಳ ಖುಷಿ ಆಗುತ್ತೆ, ಎಲ್ಲ ಮರೆತು ಹೋಗಿರ್ತಾರೆ ಎಲ್ಲ ವೇದ, ಹಾಗಾಗಿ ಬಹಳ ಖುಷಿ ಆಗುತ್ತೆ. ನೋಡಿ, ಈಗ ಅವಳಿಗೇನು ನೆನಪಿಲ್ಲ. ಏ, ಇದೇನಾದರೂ ವಿಕ್ರಮ್ಗೆ ಗೊತ್ತಾದರೆ ನಿನ್ನ ಸಿಗದಾಕ್ಬಿಡ್ತಾನೆ ಅಂತ ಲೋಕಿ ಅವರು ಹೇಳ್ತಾರೆ. ಇದನ್ನ ಗೊತ್ತಾದರೆ ತಾನೇ, ನಾನಂತೂ ಹೇಳಲ್ಲ, ಅಕ್ಕ ಅಂತೂ ಹೇಳಲ್ಲ, ನಂಬಿಕೆ ಇದೆ, ಆದರೆ ನೀವು ನೈಂಟಿ ನೈನ್ ಪರ್ಸೆಂಟ್ ಹೇಳಲ್ಲ ಅಂತಲೂ ನಂಬಿಕೆ ಇದೆ ಅಂತ ಹೇಳ್ತಾರೆ. ಕಡೆಗೆ ಏ ನೋಡಿ, ಈಗ ನಾವು ಏನು ಹೇಳ್ತೀವಿ ಅದನ್ನೇ ನಂಬ್ತಾಳೆ ಅವಳು. ಹಾಗಾಗಿ ಒಂದು ಕಾಲ್ ಮಾಡ್ತಾನೆ. ಹಲೋ, ಅರ್ಜೆಂಟಾಗಿ ಒಂದು ಫೋಟೋಸ್ ಮಾಡು, ನಾ ಎಷ್ಟು ಬೇಕಾದ್ರೂ ದುಡ್ಡು ಕೊಡ್ತೀನಿ ಅಂತ ಕಾಲ್ ಮಾಡಿ ಹೇಳ್ತಾರೆ ಪ್ರೀತಮ್ ಅವರು. ಇವತ್ತಿಗೆ ಈ ಸಂಚಿಕೆ ಇಲ್ಲಿಗೆ ಮುಗಿಯುತ್ತೆ.